ನಮಸ್ಕಾರ ಸ್ನೇಹಿತರೆ, ನಾವು ಹಿಂದಿನ ಸಂಚಿಕೆಯಲ್ಲಿ ಕೇಶಿರಾಜನ ಶಬ್ದಮಣಿ ದರ್ಪಣದ ಸಂಜ್ಞಾ ಪ್ರಕರಣದಲ್ಲಿ ಬರುವ ಒಂದು ಸೂತ್ರವನ್ನು ಗಮನಿಸುತ್ತಾ ಕೇಶಿರಾಜ ಶುದ್ಧ ಅಕ್ಷರಗಳು ಎಂದರೆ ಯಾವುವು ಎಂಬ ಬಗೆಗೆ ತಿಳಿಸಿಕೊಟ್ಟಿದ್ದನ್ನು ಗಮನಿಸಿದೆವು. ಸರಿಯಾಗಿ ಉಚ್ಚರಿಸುವುದಕ್ಕೂ ಬರೆಯುವುದಕ್ಕೂ ಬರುವಂತಹ ವರ್ಣಗಳನ್ನು, ಅಕ್ಷರಗಳನ್ನು ಮಾತ್ರ ಶುದ್ಧ ಅಕ್ಷರಗಳು ಎಂದು ಕರೆಯಬೇಕು. ಸರಿಯಾಗಿ ಉಚ್ಚರಿಸುವುದಕ್ಕಾಗಲಿ ಬರೆಯುವುದಕ್ಕಾಗಲಿ ಬರದೇ ಇದ್ದರೆ ಅವುಗಳನ್ನು ಶುದ್ಧ ಅಕ್ಷರಗಳು ಎಂದು ಕರೆಯಲಾಗುವುದಿಲ್ಲ. ಅವು ಕೇವಲ ಗುಡುಗು, ಸಿಡಿಲು ಮೊದಲಾದ ಶಬ್ದಗಳಾಗುತ್ತವೆ ಅಷ್ಟೆ ಎನ್ನುವುದನ್ನು ಆತ ಒಂದು ಸೂತ್ರದಲ್ಲಿ ವಿವರಿಸಿದ್ದ. ಬರೆಪಂಬಕ್ಕು ಉಚ್ಚರಿಸಲ್ಬಾರದುವು ಅಕ್ಷರಗಳ ಅಲ್ತ್, ಅವು ಘನ ಸ್ವನಾದಿ ಧ್ವನಿಗಳು ಎಂಬುದಾಗಿ ಹೇಳಿದ್ದ. ಮುಂದಿನ ಸೂತ್ರದಲ್ಲಿ, ಅಂದರೆ ಶಬ್ದಮಣಿ ದರ್ಪಣದ ಸಂಜ್ಞಾ ಪ್ರಕರಣದಲ್ಲಿ ಬರುವ ಮತ್ತೊಂದು ಸೂತ್ರದಲ್ಲಿ ಅಕ್ಷರಗಳು ಯಾವ ರೀತಿಯಲ್ಲಿ ವ್ಯವಹರಿಸಲ್ಪಡುತ್ತವೆ ಅಂದರೆ ಯಾವುದೇ ಒಂದು ಭಾಷೆಯಲ್ಲಿ ಅಕ್ಷರಗಳು ಹೇಗೆ ಬಳಕೆಯಾಗುತ್ತವೆ, ಯಾವ ಯಾವ ರೂಪದಲ್ಲಿ ಅವು ಕಾಣಿಸಿಕೊಳ್ಳುತ್ತವೆ ಎಂಬುದನ್ನು ಒಂದು ಸೂತ್ರದಲ್ಲಿ ಕೇಶಿರಾಜ ವಿವರಿಸಿದ್ದಾನೆ. ಅದೇ ಸೂತ್ರವನ್ನು ನಾನೀಗ ಬರೆದಿದ್ದೇನೆ. ಶಬ್ದಮಣಿ ದರ್ಪಣದಲ್ಲಿ ಬರುವ ಸಂಜ್ಞಾ ಪ್ರಕರಣದ ಮೂರನೆಯ ಸೂತ್ರ. ಮೊದಲು ಆ ಸೂತ್ರವನ್ನು ನಾನು ವಾಚಿಸುತ್ತೇನೆ, ಆನಂತರ ಅದನ್ನು ವಿಗ್ರಹಿಸಿ ಅರ್ಥೈಸುತ್ತೇನೆ. ಗಮನಿಸಿ. ವ್ಯವಹರಿಪುವು ಎರಡು ರೂಪಿಂದ ಅವು ಅಕ್ಕರಂ ಶ್ರಾವಣಂ ಸ್ವನೈಕಾಕಾರಂ ವಿವಿಧ ಆಕಾರಂ ಲಿಪಿಭೇದ ವೃತ್ತಿಯಿಂ ಚಾಕ್ಷುಷಂ ಪುರಾತನ ಮತದಿಂ. ಪುರಾತನರ ಅಭಿಪ್ರಾಯದಂತೆ, ಹಿಂದೆ ಹೇಳಿರ್ತಕ್ಕಂಥ ವೈಯಾಕರಣಿಗಳ ಅಭಿಪ್ರಾಯದಂತೆ, ಅಂದರೆ ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಸಂಪ್ರದಾಯದಂತೆ ನಾನು ಹೇಳುತ್ತಿದ್ದೇನೆ ಎಂಬುದಾಗಿ ಕೇಶಿರಾಜ ಇಲ್ಲಿ ತಿಳಿಸ್ತಾ ಇದ್ದಾನೆ. ಏನು ಹೇಳ್ತಾ ಇದ್ದಾನೆ ಇಲ್ಲಿ ಅಂದರೆ ಗಮನಿಸಿ, ವ್ಯವಹರಿಪುವು ಅಂದರೆ ವ್ಯವಹರಿಸಲ್ಪಡುತ್ತವೆ, ಬಳಕೆಯಾಗುತ್ತವೆ, ಭಾಷಿಕರಲ್ಲಿ ಇವು ಬಳಕೆಯಾಗುತ್ತವೆ. ಯಾವುದೇ ಒಂದು ಭಾಷೆಯನ್ನು ಬಳಸುವಾಗ ಅಲ್ಲಿಯ ಭಾಷಿಕರು ಅಂದರೆ ಆ ಭಾಷೆಯನ್ನು ಮಾತನಾಡ್ತಾ ಇರತಕ್ಕಂಥವ್ರು ಅಕ್ಷರಗಳನ್ನು ಯಾವ ಯಾವ ರೂಪದಲ್ಲಿ ಬಳಸುತ್ತಾರೆ ಎಂಬುದನ್ನು ತಿಳಿಸಿಕೊಡ್ತಾ ಇದ್ದಾನೆ. ವ್ಯವಹರಿಪುವು ಅಂದರೆ ವ್ಯವಹರಿಸಲ್ಪಡುತ್ತವೆ. ವೇನಲ್ಲಿ ಎ ಎಂಬ ಸ್ವರ ಇದೆ ಅಲ್ವೇ, ಎರಡು ರೂಪಿಂದ, ಎರಡು ರೂಪದಲ್ಲಿ ಅಕ್ಷರಗಳು ವ್ಯವಹರಿಸಲ್ಪಡುತ್ತವೆ. ಎರಡು ರೂಪಗಳು ಯಾವುದು ಎಂಬುದನ್ನು ಮುಂದೆ ಹೇಳುತ್ತಾನೆ. ದಾನಲ್ಲಿ ಆ ಎಂಬ ಸ್ವರ ಇದೆ. ಅವು ಅವು ಅಂದ್ರೆ ಯಾವುವು? ಹಿಂದಿನ ಸೂತ್ರದಲ್ಲಿ ಹೇಳಿದನಲ್ಲ, ಶುದ್ಧ ಅಕ್ಷರಗಳು.
ಬರೆಯುವುದಕ್ಕೂ ಉಚ್ಚರಿಸುವುದಕ್ಕೂ ಬರುವಂತಹ ಶುದ್ಧ ಅಕ್ಷರಗಳು ಇದೆಯಲ್ಲ, ಅವು ವ್ಯವಹರಿಪುವು ಎರಡು ರೂಪಿಂದ. ಅವು ಅಕ್ಕರಂ, ಆ ಶುದ್ಧ ಅಕ್ಕರಗಳು ಇವೆಯಲ್ಲ ಅಕ್ಷರಗಳು, ಅವು ಎರಡು ರೀತಿಯಲ್ಲಿ ವರ್ತಿಸಲ್ಪಡುತ್ತವೆ. ಯಾವ ಯಾವ ರೂಪದಲ್ಲಿ? ಶ್ರಾವಣಂ ಸ್ವನ ಏಕಾಕಾರಂ ವಿವಿಧಾಕಾರಂ ಲಿಪಿ ಭೇದ ವೃತ್ತಿಂ ಚಾಕ್ಷುಷಂ. ಏನು ಹೇಳ್ತಾ ಇದ್ದಾನೆ ಕೇಶಿರಾಜ ಅಂದ್ರೆ, ಶ್ರಾವಣಂ ಅಂದರೆ ಶ್ರವಣೇಂದ್ರಿಯಕ್ಕೆ ವಿಷಯವಾಗ್ತಕ್ಕಂತಹ ರೂಪವನ್ನ ಶ್ರಾವಣ ಎಂದು ಕರೆಯುತ್ತೇವೆ. ಏನಂದ್ರೆ ಶ್ರವಣೇಂದ್ರಿಯ ಅಂದ್ರೆ ಕಿವಿ, ಕೇಳಿಸಲ್ಪಡುವಂಥದ್ದು ಅಂದ್ರೆ ಕಿವಿಗೆ ವಸ್ತುವಾಗುವಂಥದ್ದು, ಶ್ರವಣೇಂದ್ರಿಯಕ್ಕೆ ವಿಷಯವಾಗುವಂಥದ್ದು ಇದೆಯಲ್ಲ ಅಂದ್ರೆ ಶಬ್ದ. ನಾವು ಯಾವುದನ್ನ ಸೌಂಡ್ ಅಂತ ಕರಿತಾ ಇದ್ದೀವೋ ಆ ಶಬ್ದ ಎಂಬುದು ಹೇಗಿರುತ್ತದೆ? ಸದ್ದು ಅನ್ಬೋದು, ಸ್ವನ ಅಂತಲೂ ಕರೀಬಹುದು. ಶಬ್ದ ಅಂದ್ರೆ ಅರ್ಥ ಸೌಂಡ್ ಅನ್ನೋದನ್ನ ಸ್ವನ ಅಂತ ಕರೀತಾ ಇದ್ದಾನೆ. ಸ್ವನ ಏಕಾಕಾರಂ ಇಲ್ಲಿ ಕೂಡಿಸಿದ್ದಾನೆ ಕೇಶಿರಾಜ. ಸ್ವನೈಕಾಕಾರಂ, ಸ್ವನ ಪ್ಲಸ್ ಏಕಾಕಾರಂ ಅಂದ್ರೆ ಸ್ವನ ಏಕಾಕಾರ. ಶಬ್ದವೆಂಬುದು ಏಕ ಆಕಾರದಿಂದ ಕೂಡಿರುತ್ತದೆ. ಸ್ವನೈಕ, ನಾವು ವೃದ್ಧಿ ಸಂಧಿಯನ್ನು ನೆನಪಿಸ್ಕೊಳ್ಬೇಕಿಲ್ಲಿ, ನೆನಪಿದೆಯಲ್ಲ? ಸಂಸ್ಕೃತದಲ್ಲಿ ಬರುವ ಒಂದು ಸ್ವರಸಂಧಿ ವೃದ್ಧಿ ಸಂಧಿ. ಪೂರ್ವ ಪದದ ಅಂತ್ಯದಲ್ಲಿ ಅ ಆಕಾರಗಳಿದ್ದು ಉತ್ತರ ಪದದ ಆದಿಯಲ್ಲಿ ಎ ಅಥವಾ ಐಕಾರಗಳು ಬಂದಿದ್ದರೆ ಸಂಧಿಯಾದಂತಹ ಸಂದರ್ಭದಲ್ಲಿ ಐಕಾರವೇ ಬರುತ್ತದೆ. ಆ ಆಕಾರಗಳಿಗೆ ಓ ಅಥವಾ ಔಕಾರಗಳು ಎದುರಿಗೆ ಬಂದಿದ್ದರೆ, ಪರವಾಗಿ ಬಂದಿದ್ದರೆ ಸಂಧಿಯಾದಾಗ ಔಕಾರವೇ ಬರುತ್ತದೆ. ಇದು ವೃದ್ಧಿ ಸಂಧಿಯ ನಿಯಮ ಅಂತ ನೆನಪಿಸಿಕೊಳ್ಳೋಣ. ಉದಾಹರಣೆಗೆ ಏಕ ಪ್ಲಸ್ ಏಕ ಏಕೈಕ, ಲೋಕ ಪ್ಲಸ್ ಏಕ ಲೋಕೈಕ. ಗಮನಿಸ್ತೀವಲ್ಲ, ಅಲ್ಲಿ ಎ ಉತ್ತರ ಪದದ ಆದಿಯಲ್ಲಿ ಎ ಇದ್ದು ಸಂಧಿಯಾದಾಗ ಐ ಬರುತ್ತದೆ. ಲೋಕ ಪ್ಲಸ್ ಏಕ ಲೋಕೈಕ. ಅದೇ ರೀತಿ ಸ್ವನ ಪ್ಲಸ್ ಏಕ ಸ್ವನೈಕ. ಗಮನಿಸಿ ಇಲ್ಲಿ ಸ್ವನ ಅಂದ್ರೆ ಶಬ್ದ. ಚ ಶ್ರಾವಣಂ ಸ್ವನ ಏಕಾಕಾರಂ ಕೂಡಿಸಿದ್ದಾನೆ, ಸ್ವನೈಕಾಕಾರಂ ಅಂತ ಇದೆ. ನಾವು ಬಿಡಿಸ್ಕೋಬೇಕು. ಸ್ವನ ಅಂದ್ರೆ ಶಬ್ದ ಏಕಾಕಾರದಿಂದ ಕೂಡಿರುತ್ತದೆ. ನಾನು ವಿವರಣೆ ಕೊಡ್ತೀನಿ ಮತ್ತೆ, ಮೊದಲು ಬಿಡಿಸಿ ಹೇಳ್ತಾ ಇದ್ದೀನಿ. ವಿವಿಧಾಕಾರಂ ಲಿಪಿಭೇದ ವೃತ್ತಿಂ ಚಾಕ್ಷುಷಂ, ವಿವಿಧ ಆಕಾರಗಳಿಂದ ಕಂಡುಬರುತ್ತದೆ ಲಿಪಿಭೇದ ವೃತ್ತಿಯಿಂದಾಗಿ ಚಾಕ್ಷುಷಂ. ಸ್ನೇಹಿತರೆ, ನಿಧಾನವಾಗಿ ಅರ್ಥ ಮಾಡಿಕೊಳ್ಳೋಣ. ಅಕ್ಷರಗಳು ಎರಡು ರೂಪದಿಂದ ವರ್ತಿಸುತ್ತವೆ. ಅಂದರೆ ಎರಡು ರೂಪಗಳಲ್ಲಿ ಕಂಡುಬರುತ್ತವೆ. ಒಂದು ನಮಗೆ ಕೇಳಿಸುತ್ತವೆ ಮತ್ತು ಕಾಣಿಸುತ್ತವೆ. ಯಾವ ಕೇಳಿಸುವಂತಹ ಅಂದರೆ ಶ್ರವಣೇಂದ್ರಿಯಕ್ಕೆ ವಸ್ತುವಾದಂತಹ ಅಕ್ಷರಗಳು ಒಂದೇ ರೂಪದಲ್ಲಿ ಇರುತ್ತವೆ, ಶಬ್ದದ ರೂಪದಲ್ಲಿ. ಅಂದರೆ ಕೇಳಿಸುವಂತಹ ಶಬ್ದ ಒಂದೇ ರೂಪದಲ್ಲಿ ಕೇಳಿಸುತ್ತದೆ. ಈಗ ಉದಾಹರಣೆಗೆ ಅ ಎನ್ನುವ ಒಂದು ಸ್ವರವನ್ನ, ಕ ಎನ್ನುವಂತಹ ಒಂದು ವ್ಯಂಜನ, ಒಂದು ಧ್ವನಿಮಾವನ್ನ, ಯಾವುದೇ ಒಂದು ಭಾಷೆಯ ಕನಿಷ್ಠ ಸಮವಾದ ಒಂದು ಘಟಕ, ಮೂಲ ಘಟಕವನ್ನ ಧ್ವನಿಮಾ ಎಂದು ಕರೆಯುತ್ತೇವಲ್ಲವೇ? ಕ ಅಥವಾ ಲ, ರ, ಅ, ಇ ಅಂದಾಗ ಆ ಧ್ವನಿಮಾಗಳು ಏನಿವೆಯೋ ಅವುಗಳನ್ನು ಉಚ್ಚರಿಸಿದಾಗ, ಈಗ ನಾನು ಕನ್ನಡದವನಾಗಿ ಕ ಎಂದಾಗ ಕ ಎಂಬ ಧ್ವನಿ ನಿಮಗೆ ಕೇಳಿಸುತ್ತದೆ. ತಮಿಳಿನ ಭಾಷಿಕ ಅಥವಾ ಒಬ್ಬ ಇಂಗ್ಲಿಷ್ ಭಾಷೆಯ ವ್ಯಕ್ತಿಯು ಕೂಡ ಕ ಎಂದು ಉಚ್ಚರಿಸಿದಾಗ ಕ ಎಂದಷ್ಟೇ ಕೇಳಿಸಬೇಕು, ಹೌದಲ್ವೇ? ಅಂದರೆ ಧ್ವನಿ ಅವನು ತಮಿಳು ಅಥವಾ ತೆಲುಗು, ಅವನು ಮಲಯಾಳಂ ಅಥವಾ ಇಂಗ್ಲಿಷ್, ಅವನು ಫ್ರೆಂಚ್, ಯಾರೇ ಆಗಿದ್ದರೂ ಕೂಡ ಕ ಅಂದಾಗ ಕ ಅಷ್ಟೇ ಇರುತ್ತದೆ. ಶಬ್ದ ಏಕಾಕಾರವಾಗಿಯೇ ಇರುತ್ತದೆ. ಏಕೆಂದರೆ ಶಬ್ದವೆಂಬುದು ಎಲ್ಲರ ಬಾಯಿಯಲ್ಲಿಯೂ ಒಂದೇ ರೀತಿಯಲ್ಲಿ ಉಚ್ಚರಿಸಲ್ಪಡುತ್ತಿದೆ. ಆದುದರಿಂದ ಕಿವಿಗೆ ಕೇಳಿಸುವಂತಹ ಅಕ್ಷರದ ರೂಪ ಶ್ರವಣ ರೂಪ, ಅದು ಏಕಾಕಾರದಿಂದ ಕೂಡಿರುತ್ತದೆ. ಕೇಳಿಸುವಂತಹ ಒಂದು ರೂಪವನ್ನ ಶ್ರವಣ ರೂಪ ಎನ್ನುತ್ತಾನೆ. ಕಣ್ಣಿಗೆ ಕಾಣಿಸುವ ರೂಪವನ್ನ ಚಾಕ್ಷುಷ ಎನ್ನುತ್ತಾರೆ. ಚಕ್ಷು ಎಂದರೆ ಕಣ್ಣು, ಚಕ್ಷುವಿಗೆ ವಿಷಯವಾದದ್ದು ಅಂದ್ರೆ ನಮಗೆ ನೋಟದ ಮೂಲಕ ನಮಗೆ ಸಿಗುವಂಥದ್ದು, ಅಂದ್ರೆ ಕಣ್ಣಿಗೆ ಕಾಣಿಸುವಂಥದ್ದು, ಅದನ್ನ ಚಾಕ್ಷುಷ ಎಂದು ಕರೆಯುತ್ತಾನೆ. ಅಕ್ಷರಗಳು ಕೇಳಿಸುತ್ತವೆ ಮತ್ತು ಕಾಣಿಸುತ್ತವೆ ಅಲ್ಲವೇ? ಈಗ ಅ ಎಂಬ ಅಕ್ಷರವನ್ನು ಉಚ್ಚರಿಸಿದಾಗ ಕೇಳಿಸಿತು, ಅ ಎಂಬ ಅಕ್ಷರವನ್ನು ನಾನು ಬರೆದಾಗ ಅದು ಕಾಣಿಸುತ್ತಿದೆ. ಅಂದರೆ ಇಷ್ಟೇ ಇದರ ಅರ್ಥ. ನಾವು ಯಾವ ಅಕ್ಷರವನ್ನು ಉಚ್ಚರಿಸುತ್ತೇವೆಯೋ ಅದನ್ನ ಹಿಡಿದು ಇಡುವಂತಹ ರೂಪ ಇದೆಯಲ್ಲ, ಲಿಪಿ ಅಂತ ಕರೀತೇವೆ. ಲಿಪಿ ಹೇಗಿರುತ್ತದೆ? ಒಂದು ಭಾಷೆಯಿಂದ ಭಾಷೆಗೆ, ಭಾಷೆಯಿಂದ ಭಾಷೆಗೆ ಅದು ಬೇರೆ ಬೇರೆಯೇ ಆಗಿರುತ್ತದೆ. ಅಂದರೆ ವೈವಿಧ್ಯಮಯವಾಗಿರುವ ಈ ಲಿಪಿ ರೂಪಗಳಿಂದಾಗಿ ಕಣ್ಣಿಗೆ ಕಾಣಿಸುವ ರೂಪ ಸಹಜವಾಗಿಯೇ ಭಿನ್ನ ಭಿನ್ನವಾಗಿ ಕಂಡುಬರುತ್ತದೆ. ಕೇಳಿಸುವುದು ಮಾತ್ರ ಒಂದೇ ರೀತಿಯಲ್ಲಿರುತ್ತದೆ, ಆದರೆ ಕಾಣಿಸುವುದು ಲಿಪಿಯಲ್ಲಿನ ವೈವಿಧ್ಯತೆಯಿಂದಾಗಿ. ಈಗ ಉದಾಹರಣೆಗೆ ನಾನು ಕ ಎನ್ನುವ ಅಕ್ಷರವನ್ನ ಕನ್ನಡದಲ್ಲಿ ಹೀಗೆ ಬರೆದರೆ, ಇನ್ನೊಬ್ಬ ಇಂಗ್ಲಿಷ್ನಲ್ಲಿ ಒಬ್ಬ ಕ ಎಂಬುದನ್ನು ಹೀಗೆ ಬರೀಬಹುದು, ಮತ್ತೊಬ್ಬ ಇನ್ನೊಂದು ಭಾಷೆಯಲ್ಲಿ ಹೀಗೆ ಬರೀಬಹುದು.
ಅದರ ಲಿಪಿಯಲ್ಲಿ ಕಂಡುಬರುವಂತಹ ಭೇದದಿಂದಾಗಿ ಕ ಎನ್ನುವಂತಹ ಆ ಚಾಕ್ಷುಷ ರೂಪ, ಕಣ್ಣಿಗೆ ಕಾಣಿಸುವಂತಹ ರೂಪ ಏನಾಗಿದೆ, ಬೇರೆ ಬೇರೆ ರೀತಿಯಲ್ಲಿ ಕಂಡುಬರುತ್ತದೆ. ಆದರೆ ಉಚ್ಚಾರಣೆ ಮಾಡಿದಾಗ ಕ ಅಂದಾಗ ಅದು ಯಾವುದೇ ಭಾಷಿಕರು ಉಚ್ಚಾರಣೆ ಮಾಡಲಿ ಒಂದೇ ರೀತಿಯಲ್ಲಿರುತ್ತದೆ. ಇದನ್ನೇ ಕೇಶಿರಾಜ ಏನು ಹೇಳ್ತಾ ಇದ್ದಾನೆ ಅಂದ್ರೆ, ಸ್ವನ ಎಂಬುದು, ಶಬ್ದವೆಂಬುದು ಒಂದೇ ರೂಪದಲ್ಲಿರುತ್ತದೆ. ಆದರೆ ಲಿಪಿಯಲ್ಲಿ ಕಂಡುಬರುವ, ಲಿಪಿ ಅಂದ್ರೆ ಅಕ್ಷರಗಳನ್ನ ರೇಖಾ ವಿನ್ಯಾಸದಲ್ಲಿ ಹಿಡಿದು ಇಡುತ್ತೇವೆ, ಹೌದಲ್ವೇ? ಒಂದು ವಿಶೇಷ ರೇಖೆಗಳಲ್ಲಿ ಬರೆಯುತ್ತೇವೆ. ಅಂತಹ ರೇಖಾ ವಿನ್ಯಾಸವನ್ನೇ ನಾವೇನಂತ ಕರಿತೀವಿ? ಅಕ್ಷರಗಳ ರೇಖಾ ವಿನ್ಯಾಸವನ್ನೇ ಲಿಪಿ ಎಂದು ಕರೆಯುತ್ತೇವೆ. ಇಂತಹ ಲಿಪಿ ಭಾಷೆಯಿಂದ ಭಾಷೆಗೆ ಬೇರೆ ಬೇರೆಯೇ ಆಗಿರುತ್ತದೆ. ಅದಕ್ಕೋಸ್ಕರವೇ ಅಕ್ಷರಗಳು ಕಾಣಿಸುವ ಸಂದರ್ಭದಲ್ಲಿ ಬೇರೆ ಬೇರೆಯ ರೂಪದಲ್ಲಿ ಕಂಡುಬರುತ್ತವೆ. ಕಾರಣ ಲಿಪಿ ಭೇದ ಇರುವುದರಿಂದ. ಅದನ್ನೇ ಹೇಳ್ತಾ ಇದ್ದಾನೆ ಕೇಶಿರಾಜ, ಲಿಪಿ ಭೇದ ವೃತ್ತಿ ಅಂದರೆ ಲಿಪಿಯಲ್ಲಿ ವೈವಿಧ್ಯತೆ ಇರುವ ಕಾರಣದಿಂದ ಚಾಕ್ಷುಷಂ, ಕಣ್ಣಿಗೆ ಯಾವುದು ವಿಷಯವಾಗಿದೆಯೋ ಅದು ಏನಾಗ್ತದೆ, ವಿವಿಧ ಆಕಾರಂ, ಅದು ವಿವಿಧ ಆಕಾರವನ್ನು ತಾಳಿರುತ್ತದೆ. ಯಾವಾಗ? ಇದು ಪುರಾತನ ಮತದಿ, ಇದು ಪೂರ್ವಕಾಲದಿಂದಲೂ ಕೂಡ ಪೂರ್ವಾಚಾರ್ಯರು ಅಥವಾ ಹಿಂದಿನ ವೈಯಾಕರಣಿಗಳ ಅಭಿಪ್ರಾಯದಂತೆಯೂ ಇದು ಹಿಂದಿನಿಂದಲೂ ಕೂಡ ಅಕ್ಷರಗಳು ಈ ರೀತಿಯಲ್ಲಿ ವ್ಯವಹರಿಸಲ್ಪಡುತ್ತವೆ. ಸ್ನೇಹಿತರೆ, ಈ ಸೂತ್ರದಲ್ಲಿ ಕೇಶಿರಾಜ ಅಕ್ಷರಗಳು ಎರಡು ರೂಪದಲ್ಲಿ ವರ್ತಿಸುತ್ತವೆ, ವ್ಯವಹರಿಸಲ್ಪಡುತ್ತವೆ ಎಂಬುದನ್ನು ಸ್ಪಷ್ಟಪಡಿಸುತ್ತಿದ್ದಾನೆ. ಲಿಪಿ ಎನ್ನುವುದು ಬೇರೆ ಬೇರೆಯಾಗಿರುವುದರಿಂದ ಚಾಕ್ಷುಷ ರೂಪ ಬೇರೆ ಎನ್ನುತ್ತಾನೆ. ಸ್ನೇಹಿತರೆ, ಪತಂಜಲಿ ತನ್ನ ಕೃತಿಯಲ್ಲಿ ಹೇಳುವಾಗ ಈ ಎಲ್ಲ ಶಬ್ದಗಳೂ ಕೂಡ ಲಿಪಿಯಾಗಬಹುದು, ಆದರೆ ಲಿಪಿಯಾಗಿ ಬಂದವೆಲ್ಲವೂ ಕೂಡ ಅಕ್ಷರಗಳು ಎಂದು ನಾವು ತಿಳಿಯುವುದು ಭ್ರಮೆ ಎನ್ನುತ್ತಾನೆ. ಏಕೆಂದರೆ ಲಿಪಿಗೆ ಒಂದು ಅಂತ್ಯ ಎಂಬುದು ಬರುತ್ತದೆ. ಲಿಪಿಯನ್ನು ಅಳಿಸಿ ಹಾಕಲು ಸಾಧ್ಯವಿದೆ, ಹೌದಲ್ವೇ? ಆದರೆ ಅಕ್ಷರಗಳಿಗೆ ಅಂತ್ಯವಿಲ್ಲ, ಕ್ಷರ ಇಲ್ಲದೆ ಇರುವಂಥವು ಅಕ್ಷರಗಳು ಎಂದರೆ ಶಾಶ್ವತವಾಗಿರುವಂತಹವು. ಅದಕ್ಕೋಸ್ಕರವೇ ಪತಂಜಲಿ ಎಲ್ಲ ಲಿಪಿಯ ರೂಪಗಳನ್ನು ಅಕ್ಷರಗಳೆಂದು ಭ್ರಮಿಸುವುದು ತಪ್ಪು ಎನ್ನುತ್ತಾನೆ. ಇರಲಿ, ಕೇಶಿರಾಜ ಈ ಸೂತ್ರದಲ್ಲಿ ಸ್ಥೂಲವಾಗಿ ಅಕ್ಷರಗಳು ಎರಡು ರೀತಿಯಲ್ಲಿ ವರ್ತಿಸಲ್ಪಡುತ್ತವೆ, ಅವು ಶ್ರಾವಣ ರೂಪ ಮತ್ತು ಚಾಕ್ಷುಷ ರೂಪ ಎನ್ನುವುದನ್ನ ಇಲ್ಲಿ ನಮಗೆ ತೋರಿಸಿಕೊಟ್ಟಿದ್ದಾನೆ. ವೃತ್ತಿಯನ್ನ ಬರೆಯುತ್ತಾ ಈ ಕಂದ ಪದ್ಯಕ್ಕೆ ಕೇಶಿರಾಜ ಇದೇ ವಿಚಾರವನ್ನ ಇನ್ನೂ ಸ್ಪಷ್ಟಪಡಿಸುತ್ತಾನೆ. ನಾನು ವೃತ್ತಿಯನ್ನ ಓದ್ತಾ ಇದ್ದೇನೆ, ಗಮನಿಸಿ.
ಎರಡು ತೆರೆದ ಆಕಾರದಿಂದ ಅಕ್ಕರಂ ವರ್ತಿಸುವುಂ. ಅರ್ಥ ಆಗ್ತದೆ ನಮಗಿದು. ಎರಡು ರೀತಿಯ ಆಕೃತಿಯ ರೂಪದಲ್ಲಿ, ಅಂದ್ರೆ ಎರಡು ರೀತಿಯ ಆಕಾರದಲ್ಲಿ ಅಕ್ಷರಗಳು ವ್ಯವಹರಿಸಲ್ಪಡುತ್ತವೆ. ಶಬ್ದೈಕಾಕಾರದಿಂ, ಶಬ್ದ ಪ್ಲಸ್ ಏಕ. ನೋಡಿ ಅಲ್ಲಿ ಸ್ವನ ಪ್ಲಸ್ ಏಕ ಅಂದ, ವೃತ್ತಿಯಲ್ಲಿ ಶಬ್ದ ಪ್ಲಸ್ ಏಕ, ಶಬ್ದೈಕ. ಗಮನಿಸಿ, ಶಬ್ದ ಏಕಾಕಾರದಿಂ ಅಂದ್ರೆ ಸ್ವನ ಏಕಾಕಾರದಿಂದಾಗಿ ಕಿವಿಗೆ ವಿಷಯವಾದ ಅಕ್ಕರಮಂ ಅಂದ್ರೆ ಅಕ್ಷರವನ್ನ ಶ್ರಾವಣಂ ಎಂಬುದು ಯಾವುದು ಶ್ರವಣೇಂದ್ರಿಯಕ್ಕೆ ವಿಷಯವಾಗುತ್ತದೆಯೋ ಅದನ್ನು ಶ್ರಾವಣ ರೂಪ ಎಂದು ಕರೆಯೋಣ. ಲಿಪಿ ಭೇದದಿಂ ಅಂದ್ರೆ ಲಿಪಿಯಲ್ಲಿ ಕಂಡುಬರುವ ಭಿನ್ನ ಭಿನ್ನ ರೂಪಗಳಿಂದಾಗಿ ಹಲವು ಆಕಾರಂ ಆಗಿ ಹಲವು ಆಕಾರಗಳನ್ನು ತಾಳಿ ಕಣ್ಣಿಗೆ ತೋರ್ಪ, ನಮ್ಮ ಕಣ್ಣಿಗೆ ತೋರಿಸ ತೋರಿಕೆಯಾಗುವ ಅಂದ್ರೆ ಕಣ್ಣಿಗೆ ಕಾಣಿಸುವ ಅಕ್ಷರಮಂ ಅಕ್ಷರವನ್ನು ಚಾಕ್ಷುಷಂ ಎಂಬುದು. ಇದನ್ನ ಅಂದ್ರೆ ಈ ವಿಚಾರವನ್ನು ಆದಿ ಮಾರ್ಗದಿನ್ ಅರಿಯುವುದು. ಇಲ್ಲಿ ಪುರಾತನ ಮತದಿಂ ಅನ್ನಲ್ಲ, ಇದನ್ನು ಬಹಳ ಹಿಂದಿನಿಂದಲೂ ಕೂಡ ಮೊದಲಿನಿಂದಲೂ ಕೂಡ ಇದನ್ನು ಒಪ್ಪಿಕೊಂಡು ಬರಲಾಗಿದೆ. ಪುರಾತನ ವೈಯಾಕರಣಿಗಳ ಅಭಿಪ್ರಾಯದಂತೆ ಅಕ್ಷರಗಳು ಎರಡು ರೀತಿಯಲ್ಲಿ ವರ್ತಿಸಲ್ಪಡುತ್ತವೆ ಎಂಬುದನ್ನು ನಾನು ಹೇಳುತ್ತಿದ್ದೇನೆ ಎಂಬುದಾಗಿ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಸ್ಪಷ್ಟಪಡಿಸುತ್ತಿದ್ದಾನೆ. ಸ್ನೇಹಿತರೆ, ಈ ಒಂದು ಸೂತ್ರದ ವಿವರಣೆಯನ್ನ ಇಷ್ಟು ನೀಡಿದ್ದೇನೆ. ಮುಂದಿನ ಸೂತ್ರವನ್ನು ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ. ಧನ್ಯವಾದಗಳು.